ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯದ ಹೋರಾಟ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ಸಿಪಾಯಿ ದಂಗೆ. ಇದುವೇ ಭಾರತದ ಸ್ವಾತಂತ್ರ್ಯದ ಹೋರಾಟಕ್ಕೆ ಕಿಚ್ಚು ಹಚ್ಚಿದ ಮೊಟ್ಟ ಮೊದಲ ಹೋರಾಟ ಅಂತ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖವಿದೆ. ಆದರೆ ಹದಿನೆಂಟುನೂರ ಐವತ್ತೇಳರಲ್ಲಿಯೇ ದೇಶದ ಸ್ವಾತಂತ್ರ್ಯದ ಹೋರಾಟದ ದಾಹಕ್ಕೆ ಪ್ರೇರಣೆಯಾದ ಮೊಟ್ಟ ಮೊದಲ ಹೋರಾಟವೊಂದು ತೆರೆಮರೆಯಲ್ಲಿ ಹಾಗೆ ಉಳಿದಿದೆ. ಹೌದು, ಅದು ಅಂದಿನ ಕಾಲದ ಜನಸಾಮಾನ್ಯರ ಹೋರಾಟ ಎಂದೇ ಪ್ರಸಿದ್ಧಿ ಪಡೆದಿದೆ. ಹಾಗಾದರೆ ಯಾವುದು ಆ ಹೋರಾಟ, ಎಲ್ಲಿ ನಡೆಯಿತು ಅಂತೀರಾ? ಇಲ್ಲಿದೆ ನೋಡಿ ಸ್ಟೋರಿ. ಹೀಗೆ ಪ್ರಶಾಂತವಾಗಿ ದೇಶದ ಮಹೋನ್ನತ ಇತಿಹಾಸವನ್ನ ತನ್ನಲ್ಲಿ ಹುದುಗಿಸಿಟ್ಟುಕೊಂಡು ನಿಂತಿರುವಂತಹ ಗ್ರಾಮ ಇದು. ದೇಶಕ್ಕೆ ಹಲವು ಕುಸ್ತಿ ಪೈಲ್ವಾನರನ್ನ ಕೊಡುಗೆಯಾಗಿ ನೀಡಿದಂತಹ ಹೆಮ್ಮೆ ಈ ಗ್ರಾಮಕ್ಕಿದೆ. ಹೌದು, ಈ ಎಲ್ಲ ದೃಶ್ಯಾವಳಿಗೆ ಸಾಕ್ಷಿಯಾಗಿದ್ದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿ ಗ್ರಾಮ. ಹೌದು, ಈ ಗ್ರಾಮ ದೇಶದ ಇತಿಹಾಸದಲ್ಲೇ ಅಗ್ರಗಣ್ಯ ಸ್ಥಾನವನ್ನ ಪಡೆದಿರುವಂಥದ್ದು. ಯಾಕಂದ್ರೆ ಭಾರತದಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ದೇಶದ ಮೊದಲ ಸ್ವಾತಂತ್ರ್ಯ ಹೋರಾಟ ಅಥವಾ ಸಿಪಾಯಿ ದಂಗೆ ನಡೆಯುವ ಮೊದಲೇ ಕರ್ನಾಟಕದ ಈ ಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆದು ಹೋಗಿತ್ತು. ಸಿಪಾಯಿ ದಂಗೆಗಿಂತ ಮೊದಲೇ ಹಲಗಲಿ ಗ್ರಾಮದ ಬೇಡ ಸಮುದಾಯದ ಜನರು ಸ್ವಾತಂತ್ರ್ಯ ಹೋರಾಟಕ್ಕೆ ಕಿಚ್ಚು ಹಚ್ಚಿದ್ರು. ವೀರ ಶೂರತ್ವದ ಪ್ರ ಪ್ರತೀಕದಂತಿರುವ ಈ ಸಮುದಾಯ ಬ್ರಿಟಿಷರ ವಿರುದ್ಧ ತೊಡೆ ತಟ್ಟಿ ನಿಂತು ಹೋರಾಟ ಮಾಡಿತ್ತು. ಹೌದು, ಹಲಗಲಿ ಗ್ರಾಮದಲ್ಲಿದ್ದ ಅಂದಿನ ಬೇಡ ಸಮುದಾಯಕ್ಕೆ ಶಸ್ತ್ರಾಸ್ತ್ರಗಳೇ ಜೀವಾಳ. ಶೂರ ವೀರತ್ವಕ್ಕೆ ಹೆಸರುವಾಸಿಯಾದ ಈ ಸಮುದಾಯ ನಿತ್ಯ ಕಾಡಿಗೆ ಹೋಗಿ ಬೇಟೆಯಾಡಿಕೊಂಡು ಬಂದು ಬದುಕು ಸಾಗಿಸುವಂತಹ ಕಾಲ ಅದು. ಆದರೆ ಯಾವಾಗ ಬ್ರಿಟಿಷರು ದೇಶದಲ್ಲಿ ನಿಶ್ಶಸ್ತ್ರೀಕರಣ ಕಾಯ್ದೆಯನ್ನ ಜಾರಿಗೆ ತಂದರೂ ಆಗ ಈ ಸಮುದಾಯ ತಮ್ಮಲ್ಲಿರುವ ಆಯುಧಗಳನ್ನು ಒಪ್ಪಿಸಲು ಹಿಂದೇಟು ಹಾಕಿತು. ಬ್ರಿಟಿಷರ ಜೊತೆ ಸಂಧಾನಕ್ಕೆ ಹಲವು ಬೇಡ ನಾಯಕರನ್ನ ಕಳುಹಿಸಿದರೂ ಸಂಧಾನವಾಗಲಿಲ್ಲ. ಕೊನೆಗೆ ತಮ್ಮ ಸ್ವಾಭಿಮಾನದ ಪ್ರತೀಕವಾಗಿರುವ ಶಸ್ತ್ರಗಳನ್ನು ತ್ಯಜಿಸುವುದಿಲ್ಲವೆಂದು ಬೇಡ ಸಮುದಾಯದ ಬಾಂಧವರು ಶಪಥ ಮಾಡಿ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿ ನಿಲ್ತಾರೆ. ಇದರಿಂದ ಕೋಪಗೊಂಡ ಬ್ರಿಟಿಷರು ಅಂದಿನ ಬ್ರಿಟಿಷರ ಆಡಳಿತ ಕೇಂದ್ರ ಸ್ಥಾನವಾದ ಹಲಗಲಿಯ ಸಮೀಪವಿರುವ ಕಲಾದಿಗೆಯ ಬ್ರಿಟಿಷರ ಸೇನೆ ಬ್ರಿಟಿಷ್ ಅಧಿಕಾರಿ ಜೆ ಬಿ ಸೆನೆಚರ್ ಅಧಿಕಾರಿಯ ನೇತೃತ್ವದಲ್ಲಿ ಬೇಡ ಸಮುದಾಯದ ಮೇಲೆ ದಾಳಿ ನಡೆಸಲು ಸಜ್ಜಾಗುತ್ತೆ. ಬೇಡ ಸಮುದಾಯ ಕೂಡ ಅಲ್ಲಿನ ಮರಾಠ ಅಧಿಕಾರಿ ನಿಂಬಾಳ್ಕರ್ ಅವರ ಮಾರ್ಗದರ್ಶನದಲ್ಲಿ ಹೋರಾಟಕ್ಕೆ ಸಜ್ಜಾಗುತ್ತೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ಜಡಗಪ್ಪ, ಬಾಲಪ್ಪ, ಹನುಮಪ್ಪ, ಲಗಮವ್ವ ಹಾಗೂ ರಾಮವ್ವ ಎನ್ನುವ ಪ್ರಮುಖರ ನೇತೃತ್ವದಲ್ಲಿ ಬ್ರಿಟಿಷರನ್ನ ಎದುರಿಸಬೇಕಾಗುತ್ತೆ. ಬ್ರಿಟಿಷರಿಗೆ ಮೊದಲನೆಯ ಯುದ್ಧದಲ್ಲಿ ಸೋಲಾಗುತ್ತೆ. ಮತ್ತೆ ಎರಡನೆಯ ಬಾರಿಯೂ ಬ್ರಿಟಿಷರು ದಾಳಿ ಮಾಡಿದಾಗ ಮತ್ತೆ ಬ್ರಿಟಿಷರಿಗೆ ಸೋಲಾಗುತ್ತೆ. ಬ್ರಿಟಿಷರು ಕೂಡ ಮತ್ತೆ ಇವರ ವಿರುದ್ಧ ಷಡ್ಯಂತ್ರವನ್ನು ರಚಿಸಲು ಮುಂದಾಗ್ತಾರೆ. ಇನ್ನು ಈ ಹೋರಾಟದಲ್ಲಿ ಮಹಿಳೆಯರು ಕೂಡ ಯಾರಿಗೂ ಕಮ್ಮಿ ಇಲ್ಲ ಎನ್ನುವಂತೆ ಕಲ್ಲು ತೂರಿ ದಾಳಿಯನ್ನು ನಡೆಸ್ತಾರೆ. ಆಗಲೂ ಬ್ರಿಟಿಷರಿಗೆ ಸೋಲಾಗುತ್ತೆ. ಮತ್ತೆ ಮೂರನೆಯ ಬಾರಿ ಬ್ರಿಟಿಷರು ದಾಳಿ ಮಾಡ್ತಾರೆ. ಆಗ ತಮ್ಮ ಕುತಂತ್ರ ಬುದ್ಧಿಯಿಂದ ಬೇಡ ಸಮುದಾಯದ ಬಳಿ ಇದ್ದಂತಹ ಯುದ್ಧ ಅಸ್ತ್ರಗಳು, ಮದ್ದು ಗುಂಡುಗಳನ್ನು ನಿಷ್ಕ್ರಿಯಗೊಳಿಸ್ತಾರೆ. ಬೇಡ ಸಮುದಾಯಕ್ಕೆ ಮೂರನೇ ಬಾರಿ ಸೋಲಾಗುತ್ತೆ.
ಸೋತ ಬೇಡ ಸಮುದಾಯದ ಎರಡು ನೂರ ತೊಂಬತ್ತು ಜನರನ್ನ ಬ್ರಿಟಿಷರು ಬಂಧಿಸ್ತಾರೆ. ಅದರಲ್ಲಿ ಹತ್ತೊಂಬತ್ತು ಜನರಿಗೆ ಮರಣದಂಡನೆಯನ್ನ ಕೊಡ್ತಾರೆ. ಆದರೆ ಹೋರಾಟದ ನೇತೃತ್ವವನ್ನು ವಹಿಸಿದ್ದ ಜಡಗಪ್ಪ ಬಾಲಪ್ಪ ಸೇರಿದಂತೆ ಇತರೆ ಹದಿಮೂರು ಜನರನ್ನ ಮುಧೋಳದ ಜನನಿಬಿಡ ಪ್ರದೇಶದಲ್ಲಿ ಗಲ್ಲಿಗೆ ಹಾಕ್ತಾರೆ. ಹೀಗೆ ಬೇಡ ಸಮುದಾಯದ ಜಡಗಪ್ಪ ಬಾಲಪ್ಪ ಸೇರಿದಂತೆ ಹಲವರ ಪ್ರಮುಖರು ವೀರ ಮರಣವನ್ನಾಪ್ತಾರೆ. ಇಂದಿಗೂ ಇದು ದೇಶದ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖವಿದ್ದು, ಸಿಪಾಯಿ ದಂಗೆಗಿಂತ ಮುಂಚೆಯೇ ಕರ್ನಾಟಕದಲ್ಲಿ ಇಂಥದೊಂದು ಹೋರಾಟ ನಡೆದಿರುವುದು ಕನ್ನಡಿಗರ ದೇಶಪ್ರೇಮಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಮುಧೋಳದಲ್ಲಿ ಈ ಹೋರಾಟದ ನೆನಪಿಗಾಗಿ ಜಡಗಪ್ಪ ಬಾಲಪ್ಪನವರ ಸ್ಮಾರಕಗಳು ಇದ್ದು ಯಾವುದೇ ಅಭಿವೃದ್ಧಿ ಕಂಡಿಲ್ಲ. ಇಂದಿಗೂ ಈ ಸಮುದಾಯ ಇಲ್ಲಿ ಇದ್ದು ಈ ಸಮುದಾಯದ ಮುಂದುವರೆದ ವಂಶಜರು ಇನ್ನೂ ಇದೇ ಗ್ರಾಮದಲ್ಲಿ ಜೀವಂತವಾಗಿದ್ದಾರೆ. ಈ ಕುಟುಂಬಗಳಿಗೂ ಯಾವುದೇ ಸರ್ಕಾರದ ಸೌಲಭ್ಯಗಳಿಲ್ಲ. ಹೀಗಾಗಿ ಘಟನೆ ಇತಿಹಾಸದ ಪುಟಗಳಲ್ಲಿದ್ದರೂ ಸರ್ಕಾರದ ಕೊಡುಗೆ ಮಾತ್ರ ಈ ಗ್ರಾಮಕ್ಕೆ ಶೂನ್ಯ.